ಅದು ಜನಗಳ
ಅಂತ ಓಪನ್ ಆಗಿ ಹೇಳ್ತೀನಿ, ಬಂದ್ಬಿಟ್ಟು ಥಿಯೇಟರ್ ಹತ್ರ ನಿಂತ್ಕೊಂಡು ನಮ್ಮ ವಿಡಿಯೋ ಮಾಡ್ಬಿಟ್ಟು ಹಾಕಿ.
ಆದಷ್ಟು ಬೇಗ ಬಾಸ್ ಹೊರಗಡೆ ಬರ್ಬೇಕಂತ ನಾವೆಲ್ಲ ಆಶಿಸ್ತೀವಿ. ಆ್ಯಂಡ್ ಅವ್ರ ಬಗ್ಗೆ ಏನು ಇವಾಗ ಹುರ್ಕೊಂಡು ಹೊರಗಡೆ ಏನೇನು ಮಾತಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಮ್ದೊಂದು ಧಿಕ್ಕಾರ ಇದೆ.
ಇವತ್ತು ಒಂದ್ ದಿವಸ ಇಡೀ ರಾಜ್ಯವೇ ಖುಷಿ ಪಡೆ ಸುದ್ದಿ ಏನ್ ಹೇಳ್ರಿ?
ಕಲ್ಲಿಗೆ ಉಳಿಪೆಟ್ ಬಿದ್ರೇನೆ ಕಲ್ಲು ಶಿಲೆ ಆಗೋದು. ಹಾಗೆ ಅವ್ರು ಎಷ್ಟು ಕಲ್ಲು ತುಳಿತಾರೆ ಅವ್ರ ಅಷ್ಟೇ.
ಜೈ D Boss! ಜೈ D Boss!
ಚೆನ್ನಾಗೈತೆ film.
Super movie, super super. ತಿರ್ಗಾ ಬರ್ತೀವಿ.
ಡೆವಿಲ್
ಸೂಪರ್ ಸೂಪರ್ ಆಗೈತೆ.
ಅಂದ್ರೆ ಬೆಂಗಳೂರಲ್ಲಿ ಬಂದ್ಬಿಟ್ಟು ಬರೀ ಇದೊಂದೇ ಥಿಯೇಟರ್ ಹಾಕಿದ್ದಾರೆ. ಒಂದೊಂದು ಥಿಯೇಟರ್ ಹಾಕಿ ಒಂದೊಂದು ಶೋ ಹಾಕಿದ್ರು ಎಲ್ಲ ಅಭಿಮಾನಿಗಳು ನೋಡ್ತಾ ಇದ್ರು.
ಆದಷ್ಟು ಬೇಗ ಬಾಸ್ ಹೊರಗಡೆ ಬರ್ಬೇಕಂತ ನಾವೆಲ್ಲ ಆಶಿಸ್ತೀವಿ. ಆ್ಯಂಡ್ ಅವ್ರ ಬಗ್ಗೆ ಏನು ಇವಾಗ ಹುರ್ಕೊಂಡು ಹೊರಗಡೆ ಏನೇನು ಮಾತಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಮ್ದೊಂದು ಧಿಕ್ಕಾರ ಇದೆ. ಅವರೇನು ಭಾರಿ ದೇಶಕ್ಕೆ ಒಳ್ಳೇದು ಮಾಡಿರಿ ಅಂತವ್ರು ಯಾರಿಗೇನು ಹೊಡೆದಿಲ್ಲ ಬಡ್ದಿಲ್ಲ. ಆ್ಯಂಡ್ ಹೊಡೆದಿದ್ದಾರೆ ಅಂತೇಳಿ ಫಸ್ಟ್ ಆಫ್ ಆಲ್ ಪ್ರೂವ್ನೇ ಆಗಿಲ್ಲ ಇನ್ನು. ಆ್ಯಕ್ಚುಲಿ ಇನ್ನು ಇನ್ವೆಸ್ಟಿಗೇಷನ್ ಇರಬೇಕಾದ್ರೆ ನ್ಯೂಸ್ ಚಾನಲ್ ಆಗಲಿ ಬೇರೆ ಇನ್ನು ಯಾರು ಹೇಳಿದ್ರಲ್ಲ, ಅಪ್ಪ ಅಮ್ಮಂಗೆ ಸಾಕಕ್ಕೆ ತಾಕತ್ತಿಲ್ಲ ಆ್ಯಂಡ್ ದುಡ್ಡು ಕೊಟ್ಬಿಟ್ಟು ಫ್ಯಾನ್ಸ್ನ ಹೊರಗಡೆ ಈ ಥರ ಪಬ್ಲಿಸಿಟಿ ಬಳಸ್ತಾ ಇದ್ದಾರೆ ಅಂತೇಳಿ, ಅವ್ರಿಗೆ ಇದೊಂದು ಜನಸಂಖ್ಯೆ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತೇನು ಶೋಗೆ ಬಂದಿದ್ದಾರೆ ಜನಗಳು, ಅವ್ರು ನೋಡಿದ್ರೆ ಆ್ಯಕ್ಚುಲಿ ಗೊತ್ತಾಗುತ್ತೆ ಇವರೆಲ್ಲ ದುಡ್ಡು ಕೊಟ್ಟು ಬಂದಿದ್ದಾರೆ ಅಥವಾ ಹಾಗೆ ಬಂದು ಫಿಲಮ್ ನೋಡ್ತಾ ಇದ್ದಾರೆ ಅಂತೇಳಿ. ಆ್ಯಕ್ಚುಲಿ ಫಸ್ಟ್ ಡೇ ಏನು ಕ್ರೇಜ್ ಇತ್ತು, ನಿನ್ನೆ ಅದೇ ಕ್ರೇಜ್ ಇತ್ತು, ಇವತ್ತೂ ಅದೇ ಥರ ಜನ ಸೇರಿರ್ತಾರೆ. ಇದು ಎರಡನೇ ಶೋ ಇದು. ಆ್ಯಕ್ಚುಲಿ ಇಷ್ಟೊಂದು ಜನ ಸೇರಿರ್ಬೇಕಾದ್ರೆ ಅನ್ಕೊಬೇಕು ಅವ್ರಿಗೆ ಯಾವ ಲೆವೆಲಾಗಿ ಲಾಯಲ್ ಆಗಿ ಫ್ಯಾನ್ಸ್ ಇದೀವಿ ಅಂತೇಳಿ.
ಒಂದ್ ಮೂವಿನೂ ರಿಲೀಸ್ ಆಗ್ಲಿ ಪರವಾಗಿಲ್ಲ, ಏನ್ ನಾವ್ ನೋಡ್ತೀವಿ.
ಪ್ರತಿಯೊಂದು ಫಿಲ್ಮಿಗೂ ನಾವೆಲ್ಲರೂ ಬರ್ತೀವಿ ಭಯ್ಯ.
ಬೆಂಗಳೂರಲ್ಲಿ ಎಲ್ಲಾ ಥಿಯೇಟರ್ಲ್ಲೂ ರಿಲೀಸ್ ಆಗ್ಬೇಕು ಮೂವಿನ.
ಕೆಲಸ ರಜೆ ಹಾಕ್ ಬಂದಿದೀವಿ. ನಮ್ ಬಾಸ್ ಬಂದ್ರೆ ಸಾಕ್ ನಮ್ಗೆ.
ನೋಡಿ, ಒಂದ್ ಮೂವಿಗೆ ಹೆಣ್ಮಗು ಬಂದ್ಬಿಟ್ಟು ಇಷ್ಟು ಮಾತಾಡಿದೆ ಅಂದ್ರೆ ಅಲ್ಲೇ ಅನ್ಕೊಳ್ಳಿ ನಮ್ಮ ಬಾಸ್ ಬಗ್ಗೆ ಏನ್ ರೆಸ್ಪೆಕ್ಟ್ ಇದೆ ಹೊರಗಡೆ ಅಂತೇಳಿ.
ಕಲ್ಲಿಗೆ ಉಳಿಪೆಟ್ ಬಿದ್ರೇನೆ ಕಲ್ಲು ಶಿಲೆ ಆಗೋದು. ಹಾಗೆ ಅವ್ರು ಎಷ್ಟು ಕಲ್ಲು ತುಳಿತಾರೆ ಅವ್ರ ಅಷ್ಟೇ.
ಜೈ D Boss! ಜೈ D Boss!
ಬೆಂಗಳೂರಲ್ಲಿ ಎಲ್ಲಾ ಥಿಯೇಟ್ರಲ್ಲೂ ಬಾಸ್ ಫಿಲಿಂ ರಿಲೀಸ್ ಆಗ್ಬೇಕು. ಎಲ್ಲಾ ಥಿಯೇಟ್ರಲ್ಲೂ ಮಂತ್ಲಿಗೆ ಒಂದೊಂದು ಫಿಲಿಂ ರಿಲೀಸ್ ಆದ್ರೂ 100 ಡೇಸ್ ಹೋಗುತ್ತೆ. ಇವಾಗೂನು ಅಷ್ಟೇ, ಮುಂದಕ್ಕೂ ಅಷ್ಟೇ, ಯಾವಾಗೂ ಅಷ್ಟೇ.
ಇವತ್ತು ಒಂದ್ ದಿವಸ ಇಡೀ ರಾಜ್ಯವೇ ಖುಷಿ ಪಡೆ ಸುದ್ದಿ ಏನ್ ಹೇಳ್ರಿ? ನಮ್ ಬಾಸ್ ಮೂವಿ ರಿಲೀಸ್ ಆಗಿದೆ, ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. ಇದು ರಾಜ್ಯ ಖುಷಿ ಪಡೆಯೋ ಸುದ್ದಿ, ಕನ್ನಡ ಇಂಡಸ್ಟ್ರಿ ಖುಷಿ ಪಡೋ ಸುದ್ದಿ. ಇದನ್ನ ಹಾಕಿ ಟಿವಿಲಿ ತೋರಿಸ್ರಿ ಫಸ್ಟು. ಇಂಥ ಮೂವಿಗಳು ಇಷ್ಟು ದಿನ ಯಾವ ಮೂವಿ ಹೌಸ್ಫುಲ್ ಆಗಿರ್ಲಿಲ್ಲ. ಹೊಸ ಮೂವಿಗಳು ರಿಲೀಸ್ ಆದ್ರು ಹೌಸ್ಫುಲ್ ಆಗಿರಲಿಲ್ಲ. ನಮ್ಮ ಬಾಸ್ದು ಮೂವಿ ರಿಲೀಸ್ ಆದ್ರು ಓಲ್ಡ್ ಮೂವಿ ಆದ್ರೂ ಬಂದು ಎಲ್ಲ ಇಷ್ಟು ಜನ ಸಿನಿಮಾ ನೋಡ್ತಿದ್ದಾರೆ ಅಂದ್ರೆ ಆ ಹೆಸರಿಗಿರೋ ತಾಕತ್ತು. ಆ ಹೆಸರೆಲ್ಲ ಬೇಡ, ಒಂದು ಫೇಕ್ ಅಕೌಂಟಲ್ಲಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಒಂದು ವಿಡಿಯೋ ಹಾಕಿದ್ದಾರೆ. ಅವ್ರಿಗೆ ಹೇಳೋದೊಂದೇ, ಜನ ಇಲ್ಲ, ದುಡ್ಡು ಕೊಟ್ಬಿಟ್ಟು ಸೇರ್ತಿದ್ದಾರೆ, ಬುಕ್ ಮೈ ಶೋ ಅಲ್ಲಿ ಎಲ್ಲ ಖಾಲಿ ಇದೆ ಸೀಟ್ಗಳು ಅಂತ.
ಓಪನ್ ಆಗಿ ಹೇಳ್ತೀನಿ, ಬಂದ್ಬಿಟ್ಟು ಥಿಯೇಟರ್ ಹತ್ರ ನಿಂತ್ಕೊಂಡು ನಮ್ಮ ವಿಡಿಯೋ ಮಾಡ್ಬಿಟ್ಟು ಹಾಕಿ, ಇಲ್ಲ ಇಲ್ಲಿ ಬಂದ್ಬಿಟ್ಟು ನೋಡಿ ಯಾವ ತರ ಕ್ರೌಡ್ ಇದೆ, ಯಾವ ತರ ಸಿನಿಮಾ ನೋಡ್ತಿದಾರೆ ಜನ, ಯಾವ ತರ ರೆಸ್ಪಾನ್ಸ್ ಮಾಡ್ತಿದಾರೆ ಅಂತ. ನೀನ್ ಎಲ್ಲೋ ನಿಂತ್ಕೊಂಡು ಮನೇಲಿ ಕುತ್ಕೊಂಡು ಯಾವ್ದೋ ಬುಕ್ ಮೈ ಶೋ ನೋಡ್ಕೊಂಡು ಹಾಕೋದಲ್ಲ, ಇಲ್ಲಿ ಬಂದು ನೋಡು ಕ್ರೌಡ್ ಹೆಂಗಿದೆ ಅಂತ. ಹೌಸ್ಫುಲ್ ಆಗಿದೆ, ಹೌಸ್ಫುಲ್ ಆಗಿ ಓಡ್ತಿದೆ, ಜನ ಅದಕ್ಕೋಸ್ಕರ ಬಂದು ನೋಡ್ತಿದ್ದಾರೆ, because of D Boss only.
ಏನ್ ಇವತ್ತು ಬಾಸ್ ಒಳಗಡೆ ಇದ್ರು ಆಚೆ ಕಡೆ ಶಾಸ್ತ್ರಿ ಸಿನಿಮಾ ರಿಲೀಸ್ ಮಾಡಿದಾರೆ 19 ವರ್ಷ ಆದ್ಮೇಲೆ. ನಾರ್ಮಲ್ ಆಗಿ ನೆಗೆಟಿವ್ ಕಮೆಂಟ್ಸ್ ಎಲ್ಲರೂ ಆಗ್ತಾ ಇದೆ. ನೆಗೆಟಿವ್ ಕಮೆಂಟ್ಸ್ ಮತ್ತೆ ಸ್ಟೇಟಸ್ಗಳಲ್ಲಿ ಆ ಕಡೆ ಈ ಕಡೆ ಎಲ್ಲ ಇವಾಗ ಏನ್ ನಾವು ನೋಡ್ತಾ ಇದೀವಿ, ಎಲ್ಲರಿಗೂ ಒಂದೇ ಹೇಳಕ್ ಇಷ್ಟಪಡ್ತೀನಿ, ಅವ್ರ ಹೆಸರು ತಗೊಂಡು ಹೇಳೋದ್ ಬೇಡ. ನಮ್ಮನ್ನ D Boss ಫ್ಯಾನ್ಸ್ ನ ಎದುರಿಸ್ಬೇಕು ಅಂದ್ಬಿಟ್ಟು ಸ್ಟೇಟ್ ಅವ್ರ ಆಪೋಸಿಟ್ ಬಂದ್ರೆ ಕಿತ್ಕೊಳಕ್ಕಾಗಲ್ಲ. ಇನ್ ಸ್ಟೇಟಸ್ ಹಾಕಿ ಚಿಕ್ಕ ಮಕ್ಕಳ ತರ ಉರ್ಸ್ತೀವಿ ಅನ್ನೋ ಭ್ರಮೆಲೆಲ್ಲ ಇರಬೇಡಿ. ಯಾಕಂದ್ರೆ ನಾವು ಸ್ಟೇಟ್ ಲೆವೆಲ್ ಯೋಚನೆ ಮಾಡ್ತಿರ್ತೀವಿ, ನೀವು ಯಾರೋ ಚಿಕ್ಕ ಮಕ್ಕಳ ತರ ಸ್ಟೇಟಸ್ ಎಲ್ಲ ಹಾಕ್ತಾ ಇದೀರಾ. ಸೊ ಒಂದು ದರ್ಶನ್ ಸರ್ ಅಭಿಮಾನಿಗಳಲ್ಲಿ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ಆ ಹೆಣ್ಮಕ್ಳು ಮನ್ಸಿಗೆ ತುಂಬಾ ನೋವಾಗಿದೆ. ಸೊ ಈ ಮೂಲಕ ಈ ವಿಡಿಯೋ ನೋಡ್ತಾ ಇರೋಂಥ ಎಲ್ಲ ಹೆಣ್ಮಕ್ಳಿಗೆ, ಅಕ್ಕ ತಂಗಿಗೆ, D Boss ಫ್ಯಾನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ತಪ್ಪು ಸರಿ ಅನ್ನೋದು ಯಾರು ಕಂಡಿಲ್ಲ. ಕಾನೂನು ಕಣ್ಣಿಗೆ ಮಣ್ಣೆರ್ಚಿದ್ರು ಭಗವಂತನ ಕಣ್ಣಿಗೆ ಮಣ್ಣೆರ್ಚಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಕೆಟ್ಟ ಟೈಮ್ ಕಳೆದ್ಮೇಲೆ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಸೊ ದರ್ಶನ್ ಸರ್ ಆಚೆ ಬಂದೇ ಬರ್ತಾರೆ. ಯಾವುದೇ ಕಾರಣಕ್ಕೂ ನೀವು ನೊಂದ್ಕೋಬೇಡಿ, ಕುಗ್ಗೋಗ್ಬೇಡಿ. ಎಲ್ಲರೂ ಹೇಳ್ತಾ ಇದಾರೆ ಆಚೆ ಕಡೆ D Boss ಕುಗ್ಗೋಗಿದ್ದಾರೆ, D Boss ಫ್ಯಾನ್ಸ್ ಕುಗ್ಗೋಗಿದ್ದಾರೆ ಅಂತ. ಯಾಕಂದ್ರೆ ಕಣ್ಣಾರೆ ಯಾರು ನೋಡ್ಬಿಟ್ಟು ಹೇಳ್ತಾ ಇಲ್ಲ, ಒಳಗಡೆ ಅವ್ರು ಆರಾಮಾಗಿದ್ದಾರೆ. ಯಾವ್ದು ನಾವು D Boss ಫ್ಯಾನ್ಸ್ಗಳು ಎಷ್ಟು ನೆಮ್ಮದಿಯಾಗಿರ್ತೀವೋ ಅವರು ಅಷ್ಟು ನೆಮ್ಮದಿಯಾಗಿರ್ತಾರೆ. ಸೊ ಎಲ್ರಿಗೂ ನೋವಿದ್ದೇ ಇರುತ್ತೆ. ಆದ್ರಿಂದ ದಯವಿಟ್ಟು ಅದಾದ್ಮೇಲೆ ದಯವಿಟ್ಟು ಯಾರನ್ನು ನಿಮ್ಮಷ್ಟಕ್ಕೆ ನೀವೇ ಏನೇನೋ ಊಹಾಪೋಹಗಳನ್ನ ನೋಡಿ, ಆಮೇಲೆ ಟಿವಿ ತೋರ್ಸೋಂಥ ಕೆಲವೊಂದು ವಿಚಾರಗಳನ್ನ ನೋಡಿ ನಿಮ್ಮಷ್ಟು ನೀವು ಕುಗ್ಗೋಗ್ಬೇಡಿ. ಎಲ್ಲ ಹೆಣ್ಮಕ್ಳು ಇರ್ಬೋದು, ಎಲ್ಲ D Boss ಫ್ಯಾನ್ಸ್ ಇರ್ಬೋದು, ಆಮೇಲೆ ಅವ್ರನ್ನ ಪ್ರೀತಿಸುವಂತ ತಾಯಂದ್ರಿದ್ದಾರೆ. ಎಲ್ಲಾ ತಾಯಂದ್ರಿಗೂ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ಟೈಮ್ ಬಂದೇ ಬರುತ್ತೆ. ನಿಮ್ ಮಗ ತಪ್ಪು ಮಾಡಿದಾನೋ ಬಿಟ್ಟಿದಾನೋ ಗೊತ್ತಿಲ್ಲ, ಅಥವಾ ನಮ್ ದೇವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಇನ್ನ ಯಾರಿಗೂ ಗೊತ್ತಿಲ್ಲ. ಸೊ ತಪ್ಪಿರ್ಲಿ ಸರಿ ಇರ್ಲಿ, ಒಂದು ಒಳ್ಳೆ ಕಾಲ ಅನ್ನೋದು ಬಂದೇ ಬರುತ್ತೆ, ಆಚೆ ಬಂದೇ ಬರ್ತಾರೆ. ಮತ್ತೆ ಇವಾಗ ಏನ್ ಕ್ರೇಜ್ ಅಂತ ಏನಿದೆಯಲ್ಲ, ಇವತ್ತಿಂದ ಚೇಂಜ್ ಮಾಡ್ಕೋಬೇಡಿ. ಕನ್ನಡ ನಿಘಂಟಲ್ಲಿ ದರ್ಶನ್ ಅಂದ್ರೆ ಕ್ರೇಜ್ ಅಂತ ಅರ್ಥ. ಯಾಕಂದ್ರೆ ಇದುವರೆಗೂ ಅಲ್ಲ, ಇನ್ 25 ವರ್ಷ ಆದ್ರೂ ಈ ಭೂಮಂಡಲ ಇರೋವರೆಗೂ ಈ ಕ್ರೇಜ್ ನ ಬೀಟ್ ಮಾಡುವಂತ ವ್ಯಕ್ತಿ ಇನ್ನೊಬ್ಬ ಇಲ್ಲ. ದೇವ್ರ ಹತ್ರ ಎಲ್ಲಾರು ಹೋಗ್ಬಿಟ್ಟು ಏನೇ ವರ ಕೇಳಿದ್ರು ಕೊಡ್ತಾರಂತೆ ದೇವ್ರು. ಬಟ್ ಕೊಡಕ್ ಆಗದೆ ಇರೋ ವರ ದೇವ್ರಿಗೆ ಏನು ಅಂದ್ರೆ ಈ ತರ ಕ್ರೇಜ್. ಇನ್ ಯಾವ ವ್ಯಕ್ತಿಗೂ ಕೊಡಕ್ ಆಗದೆ ಇರೋ ಕ್ರೇಜ್ ಒಂದ್ ಇದೆ ಅಂತಂದ್ರೆ, ಆ ವರನೇ ಒಂದ್ ಇದೆ ಅಂತಂದ್ರೆ ಅದು ಈ ತರ ಕ್ರೇಜ್ ಮಾತ್ರ. ಯಾಕಂದ್ರೆ ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿಗೋಸ್ಕರ ಆ ಒಬ್ಬ ವ್ಯಕ್ತಿನ ಒಂದು ಶಕ್ತಿಯಾಗಿ ಬೆಳೆಸ್ಕೊಂಡು ಅದ ಈ ಲೆವೆಲ್ಗೆ ಕರ್ಕೊಬಂದ್ ನಿಲ್ಸ್ಕೊಂಡಿದ್ದಾರೆ. ಅದಾದ್ಮೇಲೆ ದರ್ಶನ್ ಸರ್ ಪರವಾಗಿ ಇಂಡಸ್ಟ್ರಿ ಅವ್ರು ಮಾತಾಡ್ತಾ ಇಲ್ಲ, ದೊಡ್ಡವ್ರು ಮಾತಾಡ್ತಾ ಇಲ್ಲ, ಇದೆಲ್ಲಾನು ಹೇಳ್ತಾ ಇದ್ದೀರಾ. ಸೊ ಒಂದು ನೆನಪಿರ್ಲಿ, ಕಾಡಿಗೆ ಆನೆ ಸಪೋರ್ಟ್ ಆಗಿರ್ಬೇಕು, ಕಾಡಲ್ಲಿರೋ ಪ್ರಾಣಿಗಳಿಗೆ ಆನೆ ಸಪೋರ್ಟ್ ಆಗಿರ್ಬೇಕು, ಆನೆಗೆ ಯಾವ ಪ್ರಾಣಿಗಳ ಸಪೋರ್ಟು ಬೇಡ.
ಯಾರು ಮಾತಾಡೋದೇ ಬೇಡ.
ಸೊ ಆದ್ರಿಂದ ನಮ್ ಸಪೋರ್ಟ್ ಅವ್ರಗಳಿಗೆ ಬೇಕು ಹೊರತು ಅವ್ರ ಸಪೋರ್ಟ್ ನಮಗ್ ಬೇಕಾಗಿಲ್ಲ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಯಾರು ನೆಗೆಟಿವ್ ಪಾಸಿಟಿವ್ ಏನೇ ಹೇಳಿದ್ರು ನಾವು ತಲೆ ಕೊಡೋದು ಬೇಡ. ಯಾಕಂದ್ರೆ ನಮ್ ಕೆಲಸ ಏನು, ನಮ್ ಕೂಗು ಯಾರಿಗ್ ಮುಟ್ಟಿಲ್ಲ ಅಂದ್ರೂ ದೇವ್ರಿಗೆ ಮುಟ್ಟುತ್ತೆ. ಸೊ ದೇವ್ರ ಹತ್ರ ಕೇಳ್ಕೊಳ್ಳೋಣ, ಯಾಕಂದ್ರೆ ದೇವ್ರ ಬಗ್ಗೆ ದೇವ್ರ ಹತ್ರನೇ ಕೇಳ್ಕೋಬೇಕು. ದೇವ್ರು ದೇವ್ರ ಕೆಲಸ ಮಾಡ್ಲಿ, ದೆವ್ವಗಳು ದೆವ್ವಗಳ ಕೆಲಸ ಮಾಡ್ಲಿ, ಒಳ್ಳೇದು ಕೆಟ್ಟದ್ದು ಎರಡೂ ಇದ್ದಿದ್ದೆ. ಅದಾದ್ಮೇಲೆ ನನ್ಗೆ ಈ ಬೆಳವಣಿಗೆ ನೋಡಿದಾಗ, ಇಂಡಸ್ಟ್ರಿಲೂ 8 ವರ್ಷದಿಂದ ವರ್ಕ್ ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ನೋಡಿದಾಗ ಒಂದು ಅನ್ನಿಸ್ತಾ ಇದೆ, ಈ ಕರ್ನಾಟಕದಲ್ಲಿ ನಮ್ಮ ಎದುರುಗಡೆ ಇರುವಂತವ್ರು ಎರಡ್ ಸಲ ನಿದ್ದೆಗೆಡ್ತಾರೆ, ಎರಡ್ ಸಲ ರೋಡಿಗೆ ಇಳಿತಾರೆ. ಒಂದು ದರ್ಶನ್ ಸರ್ ಸಿನಿಮಾ ರಿಲೀಸ್ ಆದಾಗ, ಇನ್ನೊಂದು ಅವರು ಕಾಂಟ್ರವರ್ಸಿ ಸ್ಟಾರ್ಟ್ ಆದಾಗ. ಸೊ ಅವ್ರು ನಿದ್ದೆಗೆಡ್ಸ್ಕೊಂಡಿದ್ದಾರೆ, ರೋಡಿಗೆ ಇಳಿದಿದ್ದಾರೆ, ಒಳ್ಳೇದಾಗ್ಲಿ. ಯಾಕಂದ್ರೆ ಹುಚ್ಚ ರೋಡಲ್ಲಿ ಇರೋದು ಪರ್ಚಾಡುವಾಗ ಅವ್ನಿಗೆ ಅನವಶ್ಯ ಏನೋ ಒಂದು ಅಕಸ್ಮಾತ್ ಅವ್ನ ಹೆಲ್ತ್ ಇಶ್ಯೂ ಆಗಿ ಹುಚ್ಚತನ ಬಂದಿದ್ರೆ ಹೆಲ್ಪ್ ಮಾಡ್ಬೋದು. ಅವ್ರ ಕ್ರೇಜ್ ನೋಡಿ ಅಥವಾ ಇವ್ರು ಮಾಡೋಂಥ ಒಳ್ಳೆ ಕೆಲಸ ನೋಡಿ ಹುಚ್ಚತನ ಬಂದಿದೆ ಅಂದ್ರೆ ಪರ್ಚ್ಕೊಳ್ಳಿ ಅಂತ ಸುಮ್ಮನೆ ಬಿಟ್ಬಿಡ್ಬೇಕು. ಬೇರೆ ಎಲ್ಲ ಥಾಟ್ಸ್ಗಳು ನಾವ್ ಯಾರು ಯೋಚನೆ ಮಾಡೋದು ಬೇಡ. ಆಮೇಲೆ ಬೇರೆ ಯಾರೋ ಕಮೆಂಟ್ ಮಾಡ್ತಿದ್ದಾರೆ, ಬೇರೆ ಯಾರೋ ಇವಾಗ ಥಿಯೇಟ್ರ್ ಖಾಲಿ ಇದೆ, ಥಿಯೇಟ್ರಿಗೆ ಜನನೇ ಹೋಗಿಲ್ಲ ಅಂತ ಯಾರೋ ಏನೋ ಆಗ್ತಿದ್ದಾರೆ ಅಂತಂದ್ರೆ, ಒಂದು ಅವ್ರವ್ರ ಯೋಗ್ಯತೆಗಳನ್ನ ತೋರಿಸುತ್ತೆ. ಯಾಕಂದ್ರೆ ನಮ್ಮನ್ನ ನೋಡಿ ನಮ್ಮನ್ನ ಟಾರ್ಗೆಟ್ ಮಾಡಿ ನಮ್ಗಳನ್ನ ಬೇಕು ಅಂತಾನೆ ಕೆಣಕ್ತಿದ್ದಾರೆ ಅಂತಂದ್ರೆ, ಸೊ ಅಫ್ಕೋರ್ಸ್ ಯಾಕಂದ್ರೆ ಅವ್ರಿಗೆ ಅದೇ ಕೆಲಸ. ನಾವು ಸಂಬಳ ಕೊಟ್ಟಿಲ್ಲ ಅಂದ್ರೆ ನಮ್ಗಳ ಸುತ್ತ ಮೈನಸ್ ಇಲ್ಲ ಅಂದ್ರೆ ಮೈನಸ್ನ ಹುಡುಕ್ತಾ ಇದ್ದಾರೆ. ಸೊ ಅವ್ರ ಕೆಲಸ ಅವ್ರು ಮಾಡ್ಲಿ, ತಲೆ ಕೆಡ್ಸ್ಕೊಳ್ಬೇಡ. ಯಾರನ್ನೂ ನಾವು ಹೆಸರು ತಗೊಂಡು ಅಥವಾ ಇನ್ನೊಂದೇನೂ ಮಾಡೋದ್ ಬೇಡ. ಇವತ್ತು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಏನು ಅಂತಂದ್ರೆ, ಸಿನಿಮಾ ರೀ ರಿಲೀಸ್ ಆದ್ರೂ ಈ ಲೆವೆಲ್ ಕ್ರೇಜ್ ಇದೆ. ಯಾಕಂದ್ರೆ ಎಷ್ಟೋ ಜನಗಳ ಕನಸು, ಅಯ್ಯೋ ಅಟ್ಲೀಸ್ಟ್ ನಾನು ಫಸ್ಟ್ ಸಿನಿಮಾ ಮಾಡಿದಾಗ ಥಿಯೇಟರ್ ಹತ್ರ ಒಂದ್ 100 ಜನ ಬಂದ್ರೆ ಸಾಕಪ್ಪ, ಒಂದ್ 100 ರೂಪಾಯಿ ಕೊಟ್ಟು ಒಂದ್ 1000 ಜನ ಸಿನಿಮಾ ನೋಡಿದ್ರೆ ಸಾಕು, ಒಂದ್ 10,000 ಕಲೆಕ್ಷನ್ ಆಗುತ್ತೆ ಅಂತ. ಅದಾದ್ಮೇಲೆ 2000 ಕಲೆಕ್ಷನ್ ಇಲ್ಲ ಅಂತಿದ್ದವರೆಲ್ಲ ಇವತ್ತು ಮತ್ತೆ ಇವತ್ತು ನಿನ್ನೆ ಒಂದೇ ಒಂದ್ ಥಿಯೇಟರ್ಗೆ ಹಾಕಿದ್ರು, ಇವತ್ತು ಇನ್ನೊಂದ್ ಥಿಯೇಟರ್ಗೆ 4 ಶೋ ಹಾಕ್ಸ್ಕೊಂಡಿದ್ದಾರೆ ಇದೇ ಶಾಸ್ತ್ರಿ ಸಿನಿಮಾನ. ಸೊ because ನಾವೆಲ್ಲ ಯೋಚನೆ ಮಾಡ್ಬೇಕಾಗಿರೋದು ಒಂದೇ, ಒಳ್ಳೆತನ ಅನ್ನೋದೊಂದಿದ್ರೆ, ದಾನ ಧರ್ಮ ಅನ್ನೋದು, ಅಥವಾ ನಾವು ಒಳ್ಳೆ ಒಳ್ಳೆ ವ್ಯಕ್ತಿಗಳಿಗೆ ಟೈಮ್ ಬಂದೇ ಬರುತ್ತೆ, ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ ಅನ್ನೋದಿದ್ರೆ ದರ್ಶನ್ ಸರ್ ಗೆದ್ದ ಆಚೆ ಬಂದೇ ಬರ್ತಾರೆ. ಸೊ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದಾದ್ರೆ ಆ ದೇವ್ರೇ ನೋಡ್ಕೋತಾನೆ. ಯಾಕಂದ್ರೆ ದೇವ್ರು ಎಲ್ಲಾ ಕಡೆ ಇರಕ್ಕಾಗಲ್ಲ, ಎಲ್ಲಾರ ಆಗುಹೋಗುಗಳನ್ನ ಎಲ್ಲಾರು ನೋಡಕ್ಕಾಗಲ್ಲ ಅಂತ ಈ ತರ ವ್ಯಕ್ತಿಗಳನ್ನ ಬಿಟ್ಟಿದ್ದಾರೆ. ಅವ್ರನ್ನ ಉಳಿಸ್ಕೊಂಡು ಹೋಗೋದು ನಾವೆಲ್ಲರೂ ಕರ್ತೀವಿ, ಎಲ್ಲರೂ ಉಳಿಸ್ಕೊಂಡು ಹೋಗೋಣ ಅಷ್ಟೇ.